ನಾನು ಕೋಲಕ್ಕೆ ಹೋಗ್ಲಿಕ್ಕೆ ಹೊರಟದ್ದು, ಹೋಗಿ ಅರ್ಧ ದಾರಿಗೆ ಹೋಗಿ ಪುನಃ ಬಂದದ್ದು ನಾನು. ನನಗೆ ಗ್ಯಾಸಿನ ಅಂಡೆ ಬಂದ್ ಮಾಡಿದನಾ ಇಲ್ವಾ ಅನ್ನೋದು ಡೌಟ್ ನನಗೆ. ನಾನು ಇನ್ನು ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ. ಯಜಮಾನರು ಮತ್ತು ಖುಷಿ ಅವರೆಲ್ಲ ಹೋಗಿದ್ದಾರೆ. ಹಾಗೆ ನಾನು ಸ್ವಲ್ಪ ಲೇಟಾಗಿ ಬರ್ತೇನೆ ಅಂತ ಹೇಳಿದ್ದೇನೆ. ಇಲ್ಲಿ ಮನೆ ಹತ್ತಿರದಲ್ಲಿ ಒಂದು ಕೋಲ ಉಂಟು, ಹಾಗೆ ಹಾಗೆ ಡೌಟಲ್ಲಿ ಪುನಃ ಓಡಿಕೊಂಡು ಬಂದದ್ದು. ಹಾಗೆ ಸ್ವಲ್ಪ ಬ್ಲಾಗ್ ಕೂಡ ಮಾಡುವಂತಾಯಿತು. ಒಮ್ಮೊಮ್ಮೆ ಹಾಗೆ ಅರ್ಧ ದಾರಿಗೆ ಮುಟ್ಟುವಾಗ ಸ್ವಲ್ಪ ಹೆದರಿಕೆ ಆಗೋದು ನನಗೆ, ಗ್ಯಾಸ್ ಬಂದ್ ಮಾಡಿದೆನಾ ಇಲ್ವಾ ಅಂತ. ಹಾಗೆ ಸೆಕೆ ತಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಅದು.
ನಾನು ಅಕ್ಕನ ಮನೆಗೆ ಮುಟ್ಟಿದ್ದೆ, ಅಕ್ಕನ ಜೊತೆ ಹೋಗ್ತಾ ಇದ್ದೇನೆ. ಇಲ್ಲೇ ಹತ್ತಿರದಲ್ಲೇ. ಮತ್ತು ಯಜಮಾನರು ಮತ್ತು ಮಕ್ಕಳು ಫಸ್ಟಿಗೆ ಹೋಗಿದ್ದಾರೆ, ಅವರು ಸಂಜೆಯೇ ಹೋಗಿದ್ದಾರೆ. ಹಾಗೆ ನನಗೆ ಹೋಗಲಿಕ್ಕೆ ಜನ ಕೂಡ ಇಲ್ಲ. ಹಾಗೆ ಹತ್ತಿರದಲ್ಲೇ ಅಕ್ಕ ಇರುವ ಕಾರಣ ನನಗೆ ಖುಷಿ ಆಗ್ತದೆ ಎಲ್ಲಿಗಾದರೂ ಒಟ್ಟಿಗೆ ಹೋಗಲಿಕ್ಕೆ. ಇಲ್ಲಿ ನೋಡಿ, ಹಳೆ ಮನೆಯ ಎದುರುಗಡೆ ಹೊಸ ಮನೆ ಕೂಡ ಆಗ್ತಾ ಉಂಟು, ಕೆಲಸ ನಡೀತಾ ಉಂಟಷ್ಟೇ. ಒಳಗಡೆ ಹೋಗುವ, ಅಕ್ಕ ರೆಡಿಯಾಗಿದ್ದಾಳೆ ಗೊತ್ತಿಲ್ಲ.
ಹಾಯ್ ಜಬಿದಾಡ್ದು. ಹಾಂ, ಒಂದೇ ಸೀರೆ ಅಣ್ಣೆ ಒಂದೇ ಹೂ ಇತ್ತಲ್ಲ ಒಂಚೂರು ಕಂತೆ ನಾನು ಇಟ್ಟದು. ಓ ಕೆಂಪಾದ್ನು ಎನ್ನೆಲ್ಲ ಕೆಂಪಾದ್ನು. ಒಂದು ತುಂಡು ಎಡ್ಡೆ ಐತೆ, ಒಂದು ತುಂಡು ಅತ್ತದ ಈ ಸೈಡ್ ಹಾಳಾದ್ನ. ಹಾಂ, ಸೆಕೆ ಐತೆಯಾ? ಜೋಕ್ಲೆ ಕಡೆ ಹೋಗ್ತೀಯ? ಬಾರಿ ಸೆಕೆ ದೆಪ್ಪೆ ದೆಪ್ಪೆ ಚೆನ್ನ. ಹಾಂ ಎದುರವೆ ಹೋಯ. ಹಾಂ, ತೊಗೊಂಡುಳ್ಳಿ ಎನ್ನ ಯಾವ ತುಲೆಗೆ ಯಾವ ಎನ್ನ ಎನ್ನ ತುಲೆಗೆ ಕಮ್ಮಿ ಅದ. ಹಾಂ, ಕಮ್ಮಿ ಅದ ಕಣ್ಣು ಯಾವ ಸೆಕೆಗೆ ಹೋಯ. ಹೌದು, ಬೋಡ ಬೇಕಾದ್ರೆ ನೀರಾರಿ ನೀರ ಫೋನ್ ದೇತಾನ ಫೋನ್. ಹಾಂ, ಲೈಟ್ ಇದೆ. ಬರೋಡ ಮಾಮಿ, ಬರೋಡ. ಹಾಂ.
ನಾನು ರೋಡಲ್ಲಿ ನಿಂತಿದ್ದೇನೆ, ಅವಳು ಒಳಗೊಮ್ಮೆ ಹೊರಗೊಮ್ಮೆ ಹೋಗ್ತಾ ಇದ್ದಾಳೆ. ಇವಾಗ ವೀಡಿಯೋ ನೋಡುವಾಗ ಗೊತ್ತಾಗ್ಬೋದು ನಾನು ಹೇಳಿದ್ದು, ಒಳಗೊಮ್ಮೆ ಹೊರಗೊಮ್ಮೆ ಹೋಗೋದು. ನನ್ನ ಅಮ್ಮ ಕೂಡ ಹಾಗೆಯೇ ರೆಡಿ ಆದ ನಂತರ ಒಮ್ಮೆ ಒಳಗೆ ಒಮ್ಮೆ ಹೊರಗೆ ಹೋಗ್ತಾ ಇದ್ದಾರೆ. ನನಗೆ ಹಾಗೆ ಅಲ್ಲ, ನನಗೆ ರೆಡಿ ಆದ ನಂತರ ಮತ್ತೆ ಕೂತ್ಕೊಳ್ಬಾರ್ದು, ಮತ್ತೆ ಸೀದಾ ಹೋಗಬೇಕು. ಹಾಗೆ ಅಕ್ಕ ಕೂಡ ಸ್ವಲ್ಪ ಅಮ್ಮನ ಥರನೇ ಅಂತ ಅನಿಸ್ತದೆ ಒಮ್ಮೊಮ್ಮೆ ನನಗೆ.
ನನ್ನ ಅಮ್ಮ ಕೂಡ ಹಾಗೆ ರೆಡಿ ಆದ ತಕ್ಷಣ ಬರೋದಿಲ್ಲ, ಒಮ್ಮೆ ಒಳಗೆ ಒಮ್ಮೆ ಒಳಗೆ. ಇವಾಗ ಬದಲು ನೋಡಿ. ಹಾಗೆ ನೀವು ಹೋಗಬೇಕು. ನನಗೆ ಸಹ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ ಉಂಟು. ಏನಂತ ಹೇಳಿದರೆ, ನಾನು ಇವಾಗ ಬೀಗೆಲ್ಲ ಹಾಕಿ ಬಂದೆ, ಬಂದ ನಂತರ ಗೇಟಿನವರೆಗೆ ಮುಟ್ಟುವಾಗ ಆಯಿತು ನಾನು ಗ್ಯಾಸ್ ಬಂದ್ ಮಾಡಿದ್ದೇನೆ ಇಲ್ವಾ ಅಂತ ಗ್ಯಾಸಿನ ಅಂಡೆ. ಆಮೇಲೆ ಹೋಗಿ ನೋಡಿ ಬಂದೆ. ಇಲ್ಲದಿದ್ದರೆ ಒಮ್ಮೊಮ್ಮೆ ಆಗೋದು ನಾನು ಆ ಬೀಗ ಕರೆಕ್ಟಾಗಿ ಹಾಕಿದ್ದೇನಾ ಇಲ್ವಾ ಅಂತ ಹಾಗೆ ಕೂಡ ಒಮ್ಮೆ ಚೆಕ್ ಮಾಡುವ ಅಭ್ಯಾಸ ನನಗೆ ಕೂಡ ಇದೆ. ಒಬ್ಬೊಬ್ಬರಿಗೆ ಒಂದೊಂದು ಅಭ್ಯಾಸ ಅಲ್ವಾ, ನನಗೆ ಕೂಡ ಕೆಲವೊಂದು ಅಭ್ಯಾಸ ಇದೆ. ಹಾಗೆ ಆ ಏಳು ದೈವದ ಕೋಲ ಉಂಟು. ನಾನು ವೀಡಿಯೋಸನ್ನು ಜಾಸ್ತಿ ಮಾಡಲಿಕ್ಕೆ ಹೋಗೋದಿಲ್ಲ, ಜಾಸ್ತಿಯಾಗಿ ನಾನು ಕೋಲದ ವೀಡಿಯೋಸ್ ಎಲ್ಲ ಹಾಕ್ತೇನಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದೊಂದು ಕ್ಲಿಪ್ ಯಾವುದಾದ್ರೂ ಒಂದು ಆ ದೈವದ್ದು ಹಾಕ್ತೇನೆ ನಾನು. ಹಾಗೆ ಇದು ನಮ್ಮ ಯಜಮಾನರ ಒಟ್ಟಿಗೆ ಕೆಲಸ ಮಾಡ್ತಾರಲ್ವ ಪಾರ್ಟ್ನರಾಗಿ, ಅವರ ಮನೆಯಲ್ಲಿ ಕೋಲ ಇವತ್ತು. ಹತ್ತಿರವೇ ಅವರ ಮನೆ, ನಮ್ಮ ಮನೆಯ ಹತ್ತಿರವೇ.
2 ದಿವಸ ಆದ ನಂತರ ಲಾಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಕೋಲಕ್ಕೆ ಹೋಗಿ ಬರುವಾಗ 1:30 ಗಂಟೆ ರಾತ್ರಿ ಆಯಿತು. ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಅದರ 2 ದಿವಸ ಬಿಟ್ಟು ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೀನು ಫ್ರೈ ಆಗ್ತಾ ಉಂಟು, ಕಾಂಡಾಯಿ ಮೀನು ಫ್ರೈ ನೈಟಿಗೆ, ಟೊಮೆಟೊ ಸಾರು ಮತ್ತು ಕಾಂಡಾಯಿ ಫ್ರೈ. ಖುಷಿಯಲ್ಲಿ ನೋಡಿ ಟಿವಿ ನೋಡ್ತಾ ಇದ್ದಾಳೆ. ಟಿವಿ ಮಲ್ಗಿ ಟಿವಿ ನೋಡು, ಕೂತ್ಕೊಂಡು ನೋಡ್ಲಿಕ್ಕೆ ಅಷ್ಟು ಉದಾಸೀನ ಅಲ್ವಾ? ಸೋಫಾದ ಮಿತ್ತು ಬಾಡ ಮೆಟ್ಟು ತಿಂತ ಇದ್ದಾಳೆ ಕೈ. ಸೆಕೆ ಅಂತೂ ತಡಿಲಿಕ್ಕೆ ಆಗುದಿಲ್ಲ, ಅಷ್ಟು ಸೆಕೆ ಇಲ್ಲಿ. ಊಟ ಆಯ್ತು. ನಾಳೆ ಬೆಳಿಗ್ಗೆಗೆ ತಿಂಡಿಗೆ ಖೀರ್ ದೋಸೆ ಮಾಡುವ. ಖೀರ್
ನನಗೆ ನೀರು ದೋಸೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಆದರೆ ಸಮಿತಿಗೆ ತುಂಬ ಇಷ್ಟ. ಹಾಗಾಗಿ ನಾನು ನೀರು ದೋಸೆಗೆ ಅಕ್ಕಿ ಹಾಕಿಡುವ ಅಂತ. ಮತ್ತು ಡೈಲಿ ಏನು ಮಾಡೋದು ಅಂತ ಆಗ್ತದೆ. ಹಾಗೆ ಯಜಮಾನರ ಊಟ ಕೂಡ ಆಯಿತು. ಹಾಗೆ ಅವರು ನೀರು ಕುಡಿಲಿಕ್ಕೆ ಅಂತ ಬಂದರು. ಅವರು ಹಾಗೆ ಬಿಸಿ ನೀರು, ಇವಾಗ ಬಿಸಿ ನೀರು ಯಾರು ಕೂಡ ಕುಡಿಯೋದಿಲ್ಲ, ಎಲ್ಲ ತಣ್ಣೀರೇ ಕುಡಿಯೋದು. ನಾನು ಮಾತ್ರ ಬಿಸಿ ನೀರು ಕುಡಿಯೋದು, ನನಗೆ ತಣ್ಣೀರು ಕುಡಿದ್ರೆ ಆಗೋದಿಲ್ಲ. ಹಾಗೆ ಇನ್ನು ಪಾತ್ರೆ ಎಲ್ಲ ತೊಳೆದು ಇವತ್ತಿನ ಡ್ಯೂಟಿ ಮುಗೀತು ನಂದು, ಕಿಚನ್ ಡ್ಯೂಟಿ.
ಊಟ ಎಲ್ಲ ಆಗಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ತುಂಬ ಸೆಕೆ, ಸಹಿಸ್ಲಿಕ್ಕೆ ಆಗೋದಿಲ್ಲ ಅಷ್ಟು ಸೆಕೆ. ಡೇ ಟೈಮ್ ಅಂತೂ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಷ್ಟು ಸೆಕೆ. ಇವಾಗ ಸಹ ಹಾಗೆ ತುಂಬ ಸೆಕೆ. ಟಿವಿ ಇಟ್ಟಿದ್ದಾರೆ, ಹಾಗೆ ನಾನು ಡೋರ್ ಕ್ಲೋಸ್ ಮಾಡಿದೆ, ಸೌಂಡು ಕೇಳಿಸ್ತಾ ಉಂಟು. ಹಾಗೆ ನಾನು ಇವಾಗಷ್ಟೇ ಒಂದು ನ್ಯೂಸಲ್ಲಿ ನೋಡಿದೆ, ಒಂದು ಊರಲ್ಲಿ ದೊಡ್ಡ ನೀರಿನ ಟ್ಯಾಂಕ್ ಇರ್ತದಲ್ವ, ಅಲ್ಲಿಂದ ಎಲ್ಲ ಆ ಊರಿಗೆ ಫುಲ್ ನೀರು ಸಪ್ಲೈ ಆಗ್ತಾ ಇರ್ತದೆ. ಹಾಗೆ ಒಂದೆರಡು ಮೂರು ದಿವಸದಿಂದ ತುಂಬಾ ಸ್ಮೆಲ್ ಅಂತೆ ನೀರಿಗೆ, ಏನೋ ಒಂಥರ ಸ್ಮೆಲ್ ಬರ್ತಾ ಇತ್ತು. ಹಾಗೆ ಅವರು ಚೆಕ್ ಮಾಡಲಿಕ್ಕೆ ಅಂತ ಟ್ಯಾಂಕಿಯ ಮೇಲ್ಗಡೆ ಹೋಗುವಾಗ ಒಬ್ಬರು ಆ ಟ್ಯಾಂಕಿಯ ಒಳಗಡೆ ಸೂಸೈಡ್ ಮಾಡಿದರು ನೀರಿನ ಒಳಗಡೆ, ಟ್ಯಾಂಕಿ ಒಳಗಡೆ ಹೋಗಿ. ಹಾಗೆ ಎಂಥ ಅವಸ್ಥೆ ಅಲ್ವಾ. ಪಾಪ ಊರಿನವರೆಲ್ಲ 2-3 ದಿವಸದಿಂದ ಅದೇ ನೀರು ಕುಡಿದ್ರಂತೆ. ಹಾಗೆ ಸೂಸೈಡ್ ಮಾಡಲಿಕ್ಕೆ ಪಾಪ ಬೇರೆ ಜಾಗ ಸಿಕ್ಕಲಿಲ್ಲ ಅಂತ ಕಾಣಿಸ್ತದೆ. ಹಾಗೆ ತುಂಬ ಸ್ಮೆಲ್ ಬರ್ತದೆ ಅಂತ ನೋಡುವಾಗ ಅದರೊಳಗಡೆ ಹೆಣ ಸಿಕ್ಕಿತು. ಬೇಕು ಅಂತ ಸೂಸೈಡ್ ಮಾಡಿದವರು ಆ ಟ್ಯಾಂಕಿ ಒಳಗಡೆ ಬಿದ್ದು. ನಾನು ಖುಷಿ ಹತ್ರ ಒಂದು ಕ್ವಶನ್ ಕೇಳಲ್ಲ, ಆನ್ಸರ್ ಮಾಡಬೇಕು, ಪಟ ಪಟ ಅಂತ ಆನ್ಸರ್ ಮಾಡಬೇಕು. ಇವಾಗ ನಮಗೆಲ್ಲ ತುಂಬ ಸೆಕೆ ಆಗ್ತದಲ್ವಾ, ನಿಮಗೆ ಸೆಕೆ ಆಗುದಿಲ್ವಾ? ನನಗೆ ಸಹ ತುಂಬ ಸೆಕೆ ಆಗ್ತದೆ. ಆದರೆ ನಮ್ಮ ಮನೆಯಲ್ಲಿ ಇಬ್ಬರಿಗೆ ಮಾತ್ರ ಸೆಕೆ ಆಗುದಿಲ್ಲ, ಅದು ಯಾರಿಗೆ ಅಂತ ಹೇಳ್ಬೇಕು. ನೀನು ಅಷ್ಟು ಹುಷಾರಿದ್ರೆ ಹೇಳ್ಬೇಕು. ಇಬ್ಬರಿಗೆ ಮಾತ್ರ, ಈ ಮನೆಯಲ್ಲಿರುವ ಇಬ್ಬರು ವ್ಯಕ್ತಿಗೆ ಸೆಕೆ ಆಗುದಿಲ್ಲ.
ಮೀನುಗಾರಿಕೆ.
Wow, good. ನಾನು ಅನ್ಕೊಂಡೆ ಅವಳಿಗೆ ಗೊತ್ತಾಗ್ಲಿಕ್ಕಿಲ್ಲ ಅಂತ. ಹೇಗೆ ಗೊತ್ತಾಯ್ತು ಮಕ್ಕಳ?
ಇಂಚ ನೆಟ್ ನೀರ್ದ ಶಬ್ದ ಬರೋದುಂಡದೆ ಎಂಕ್.
ಶೇ ಅಂಚ ಗೊತ್ತಾಯ್ತು. ಶೇ ಆ ಮೆಡಿಕಲ್ ನಾನು ಶೇ ನಾನು ಅನ್ಕೊಂಡೆ ಅವಳು ಹೇಳಲಿಕ್ಕಿಲ್ಲ ಅಂತ ಅನ್ಕೊಂಡದ್ದು.
ಎಂಕ್ ಅಪ್ಪನಾಗೆ ಉಂಡು. ರಡ್ಡು ಜನ ಪಂಡ ಎಂಕ್ ಕರೆಕ್ಟ್ ಗೊತ್ತ.
ಶೇ ಎರಡು ಮೀನುಂಟು. ನಾನಿವಾಗ ಮೀನು ಹಾಕ್ತಿದ್ರೆ ಎಷ್ಟು ಒಳ್ಳೇದಿತ್ತಲ್ವ ಖುಷಿ. ಸೆಕೆ ಆಗ್ತಾ ಇಲ್ಲ ಆಯ್ತು ಮೀನು ಹಾಕ್ತಿದ್ರೆ ಅಲ್ವಾ? ಇನ್ನೊಂದು ಜನ್ಮದಲ್ಲಿ ಮೀನಾಗ್ಬೇಕು. ನಾನು ಅವಳ ಹತ್ರ ವ್ಯಕ್ತಿ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಗೊತ್ತಾಗಬಾರ್ದು ಅಂತ. ಜೀವಿ ಅಂತ ಹೇಳಿದ್ರೆ ಪಕ್ಕ ಗೊತ್ತಾಗ್ತದಲ್ಲ, ಹಾಗಾಗಿ ವ್ಯಕ್ತಿ ಅಂತ ಹೇಳುವಾಗ ಮನುಷ್ಯರಂತ ಆಲೋಚನೆ ಮಾಡ್ಲಿ ಅಂತ. ಆದ್ರೆ ಅವಳು ಕಂಡು ಇದ್ಲು ಅಲ್ವಾ, ಕಂಡು ಹಿಡ್ಲು ಕಳ್ಳಿ. ನನ್ಗಿಲ್ಲದಿದ್ರೆ ನೈಟ್ ಆಗುವಾಗ ತುಂಬ ಖುಷಿ ಆಗುದು, ನೈಟ್ ಆಗುವಾಗ ಒಮ್ಮೆ ಮಲಗಿ ಬಿಡುವ ಅಂತ. ಇವಾಗ ಹಾಗೆಲ್ಲ, ನೈಟ್ ಆಗುವಾಗ ಬೇಸರ ಆಗ್ತದೆ, ಈ ಸೆಕೆಯಲ್ಲಿ ಹೇಗೆ ಮಲಗೋದು ಅಂತ. ಫ್ಯಾನ್ನ ಗಾಳಿ ಏನು ಯೂಸ್ ಆಗೋದಿಲ್ಲ, ಅಷ್ಟು ಸೆಕೆ. ಹಾಗೆ ಡೇ ಟೈಮ್ ಮಲಗು ಅಂತ ಹೇಳಿದ್ರೆ ಡೇ ಟೈಮ್ ಇದಕ್ಕಿಂತ ಸಹ ಸೆಕೆ.
ಹಾಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಆ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.